biggboss season 10 ಮುಗಿಯೋವರೆಗೂ ಈ ಮನೆಯಲ್ಲಿ ಜಗಳಗಳು ನಿಲ್ಲಲ್ಲ ಅಂತ ಕಾಣುತ್ತೆ. ಇಷ್ಟು ದಿನ Karthik vinay ಜಗಳ ಆಡ್ತಿದ್ರು, vinay ಸಂಗೀತ ಜಗಳ ಆಡ್ತಿದ್ರು, Karthik ಸಂಗೀತ ಜಗಳ ಆಡ್ತಿದ್ರು, ಈಗ ಜಗಳ ಆಡ್ತಿದ್ರು. ಪ್ರತಾಪ್ ಅವರು ಒಂದಷ್ಟು ಕಡೆ ಮಾತಾಡ್ತಿದ್ರು, ಮತ್ತೆ ಸೈಲೆಂಟ್ ಆಗಿಬಿಡ್ತಿದ್ರು. ಬಟ್ ಇವಾಗ Karthik ಅವರು vinay ವಿರುದ್ಧನೇ ಮಾತಾಡೋಕೆ ಶುರು ಮಾಡಿದರೆ ಜಗಳ ಆಡ್ತಾ ಇದ್ದಾರೆ. ಇವತ್ತು ಏನು ಪ್ರೋಮೋ ಬಿಟ್ಟಿದ್ದಾರೆ, ಅದ್ರಲ್ಲಿ ತೋರಿಸಿದ್ದಾರೆ. vinay ಅವರು ಪ್ರತಾಪ್ ಅವ್ರಿಗೆ ಹೇಳ್ತಾರೆ, ಸಿಂಪತಿ ಬೂದಿನ ಎರ್ಚ್ತಾ ಇದೆಯಾ, ಅಮಾಯಕ ಅಂತ ಬೂದಿ ಎರ್ಚ್ತಾ ಇದೆಯಾ ಅಂತ ಏನೇನೋ ವರ್ಡ್ಸ್ನ ಹೇಳ್ತಾರೆ. ಆವಾಗ ಪ್ರತಾಪ್ ಅವ್ರಿಗೆ ಸಹಜವಾಗಿ ಕೋಪ ಬಂದೇ ಬರುತ್ತೆ, ಅದು ಯಾರಿಗೆ ಆದರೂ ಕೋಪ ಬಂದೇ ಬರುತ್ತೆ, ಅವ್ರಿಗೂ ಕೋಪ ಬರುತ್ತೆ, ಅವರು ಮಾತಾಡ್ತಾರೆ. ಪರಿಣಾಮ ನೆಟ್ಗಿರಲ್ಲ ಅಣ್ಣ ಅಂತ ಹೇಳ್ತಾರೆ, ನೀಟಾಗಿ ಮಾತಾಡಿ ಅಂತ ಅವ್ರು ಅಲ್ಲೂ ಮರ್ಯಾದೆ ಕೊಟ್ಟು ಹೇಳ್ತಾರೆ. ಬಟ್ ಆದರೆ vinay ಅವರು ಮತ್ತೆ ಅವ್ರ ವರ್ಷನ ಶುರು ಹಚ್ಕೊತಾರೆ, ಏನೋ ಮಾಡ್ತೀಯಾ, ಆಗಲ್ಲ ಕಣೋ, ಹಾಗೆ ಹೀಗೆ ಅಂತ ಏಕವಚನದಲ್ಲಿ ಮಾತಾಡಿಸ್ತಾರೆ ಪ್ರತಾಪ್ ಅವ್ರನ್ನ. ಅವಾಗ ಅವರೂ ಏಕವಚನದಲ್ಲೇ ಮಾತಾಡ್ತಾರೆ, ನೀನು ನೆಟ್ಟಿಗೆ ಮಾತಾಡೋದು ಕಲ್ತ್ಕೋ ಅಂತ ಹೇಳ್ತಾರೆ. ಅಲ್ಲಿ ಅವರು ಇದುವರೆಗೂ ನಾನು ನೋಡಿದಾಗೆ ಪ್ರತಾಪ್ ಅವರು ಏಕವಚನದಲ್ಲಿ ಮಾತಾಡಿರೋದು ಇದೇ ಮೊದಲು ಅಂತ ಕಾಣುತ್ತೆ. ಪ್ರತಾಪ್ ಅವರು ಇನ್ನು ಮುಂದೆ ಚೆನ್ನಾಗಿ ಆಟಗಳನ್ನ ಆಡ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೇನು ಅನಿಸುತ್ತೆ? ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ಜಗಳದಲ್ಲಿ ಯಾರ್ದು ತಪ್ಪು ಅನ್ನೋದನ್ನು ಕೂಡ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು.